ಶರಾವತಿ ಪಂಪ್ಡ್ ಸ್ಟೋರೇಜಿನ ವಿರುದ್ಧವಾಗಿ ಆ, ಆಂದೋಲನಕ್ಕೆ ಭಾಗಿಯಾಗಿದ್ದಾರೆ.
ಸಪೋರ್ಟ್ ಮಾಡ್ತಿಲ್ಲ, ಅದು ನೀವು ನಾಯಕರು ನಮ್ಮ ಅಹವಾಲು.
ಸರ್, ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬೇಕೋ ಬೇಡವೋ, ಇದರ ಸಾಧಕಗಳ ಬಗ್ಗೆ ಅವರು ವಿಡಿಯೋ
ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಮೂಲಕ ತಿಳಿಸ್ಕೊಟ್ಟಿದ್ದಾರೆ.
ಆ, ನಾನು ಭಾಸ್ಕರ್ ಪಡ್ಗಾರ್ ಅಂತೇಳಿ ಕನ್ನಡ ಪರ ಹೋರಾಟಗಾರ.
ಬಾಧಕಗಳು ಏನೇನಿವೆ, ಇವುಗಳ ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಸಾಧಕ ಬಗ್ಗೆ ಯಾರು ಹೇಳಿಲ್ಲ, ಎಲ್ಲರೂ
ನನ್ನ ಪ್ರಶ್ನೆ ಇಷ್ಟೇ,
ಕೆ ಪಿ ಸಿ
ಬಾಧಕನೇ ಹೇಳಿದ್ದಾರೆ.
ಇವತ್ತು ಸಾಕಷ್ಟು
ಕೆ ಪಿ ಸಿ ಅವರ ವಿಡಿಯೋದಲ್ಲಿ ಸಾಧಕಗಳ
ಕೆ ಪಿ ಸಿ
ಜನ ಇಲ್ಲಿ
ಬಗ್ಗೆ.
ಅವರು ಬೇಕು ಅಂತಾರೆ, ಅವರು ಸಹಜವಾಗಿ ಸರ್ಕಾರದ ಪರವಾಗಿ ಇರುವಂಥವ್ರು.
ಮಾತಾಡಿದ್ದಾರೆ. ಈ ಜಿಲ್ಲೆಯಲ್ಲಿ
ಹಾ
ನಾವೆಲ್ಲ ಇದರ ಅನಾಹುತ ಏನಿದೆ, ನಷ್ಟ ಏನಾಗ್ತದೆ ಅನ್ನುವಂಥದ್ದು ನಾವು ಈಗಾಗಲೇ ಸಾಕಷ್ಟು ಬಾರಿ ತಿಳ್ಕೊಂಡಿದ್ದೇವೆ.
ಶರಾವತಿ ಪಂಪ್ ಯೋಜನೆ ಬೇಡ ಅನ್ನೋ ವಿಚಾರ ಮಾತಾಡ್ತಾ ಇದ್ದಾರೆ. ನನಗೆ ಇವತ್ತು ಈ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಹಾ
ಸಾಕಷ್ಟು ಯೋಜನೆಗಳು ಕೇಂದ್ರ ಸರ್ಕಾರದ ಸಿಬರ್ಡ್ ಇರ್ಬೋದು, ಕೈಗಾ ಇರ್ಬೋದು, ಈಗ ಶರಾವತಿ ಪಂಪ್ ಸೆಟ್ ಯೋಜನೆ ಇರ್ಬೋದು.
ಅಧಿವೇಶನದಲ್ಲೂ ಈ ವಿಷಯ ಪ್ರಸ್ತಾಪ ಮಾಡಿದ್ದೇನೆ. ಈ ಯೋಜನೆ ಯಾವುದೇ ಪರಿಸ್ಥಿತಿಯಲ್ಲಿ ಕೈ ಬಿಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಅದಕ್ಕೆ ಕೊನೆ ತನಕ ನಮ್ಮ ಹೋರಾಟ ಇದೆ.
ಯಾರಾದ್ರೂ ಈ ಒಂದು ಯೋಜನೆ ಬೇಕು ಅಂತ ಹೇಳಿ ನಮ್ಮ ಜಿಲ್ಲೆಯವರು ಅರ್ಜಿ ಹಾಕಿದಾಗ ಹೇಳೋದನ್ನು ಫಸ್ಟ್ ಸ್ಪಷ್ಟಪಡಿಸ್ತೇನೆ.
ಸ್ಟಿಕ್ ಆನ್ ಆಗಿರ್ತೀರ. ಪ್ರ- ಪ್ರಥಮ ಬಾರಿಗೆ ನೀವೇ ಹೇಳಿರೋದು ಯ- ಸದನದಲ್ಲಿ ನಿಂತು ಇಷ್ಟಿಷ್ಟು ದೊ- ಖರ್ಚು ಮಾಡೋದಕ್ಕಿಂತ ನಮ್ಮ ಭಾಗಕ್ಕೆ ಬೇಕಾಗಿರೋದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಅದ್ರ ಬಗ್ಗೆ ಧ್ವನಿ ಎತ್ತಿದವರೇ ನೀವು.
ಯಾರಾದ್ರೂ ಒಬ್ರು ಈ ಶರಾವತಿ ಪಂಪ್ ಯೋಜನೆ ನಮ್ಮ ಜಿಲ್ಲೆಗೆ ಬೇಕು, ನಮ್ಮ ತಾಲೂಕಿಗೆ ಬೇಕು ಅಂತ ಹೇಳಿ ಅರ್ಜಿ
ಈಗ ಇದ್ರ ಬಗ್ಗೆ ತುಂಬಾ ಉಗ್ರವಾಗಿರೋ
ಇದು ಎಲ್ಲಿ
ಹಾಕ್ದವರಿದ್ರೆ ಫಸ್ಟ್
ಹೋರಾಟಕ್ಕೆ ಸ-
ತನಕ
ಮುಂದೆ ತಗೊಬನ್ನಿ.
ಸೂಕ್ತ ಕಾಲ.
ನಿಲ್ಲುವುದಿಲ್ಲ ಅಲ್ಲಿ ತನಕ ಹೋರಾಟ ಇದೆ.
ಯಾವುದು ಅರ್ಜಿಯನ್ನ ಹಾಕದೆ ಇವತ್ತು ಊಟವನ್ನ ರೆಡಿ ಮಾಡಿಬಿಟ್ಟು ನಮ್ಮ ಜಿಲ್ಲೆಗೆ
ಯಾವುದೇ ಪರಿಸ್ಥಿತಿಯಲ್ಲಿ ಹಿಂಸರಿಯುವ ಪ್ರಶ್ನೆ ಇಲ್ಲ.
ಆ ದುಡ್ಡನ್ನ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ತರಿಸ್ಬೋದಲ್ಲ sir?
ತರ್ತಾರೆ. ವಿಷವನ್ನಾದ್ರೂ ನೀವು ಊಟ ಮಾಡಿ ಸಾಯಿರಿ ಅಂತ ಹೇಳುವಂಥದ್ದು
ಎಲ್ಲ ಮಾತಾಡೋಣ, ಆಮೇಲೆ ಮಾತಾಡ್ತೀನಿ.
Okay sir, thank you sir.
ರಾಜ್ಯ ಸರ್ಕಾರ.
ಹೋರಾಟದ ಬಗ್ಗೆ ಏನ್ ಮಾತಾಡ್ತೀರಾ?
ಹೋರಾಟದ ಬಗ್ಗೆ ಮಾನ್ಸ ಅವರೇ, ನೀವೇ ನೋಡಿದ್ರಿ, ನಾನೊಬ್ಬನೇ ಅಲ್ಲ, ಇಡೀ ಜನಸ್ತೋಮ ಅಥವಾ ಯೂತ್ಸು, ಎಸ್ಪೆಷಲಿ ಜನ್ ಜಿ, ಈಗ ಹೊಸ ಜನ್ರೇಷನ್ ಎದ್ದು ಬಂದಿದ್ದಾರೆ. ಈಗಲಾದರೂ ಈ ಇವ್ರಿಗೆ ಅರ್ಥ ಆಗ್ತದೆ ಏನು ಅನ್ಯಾಯ ಅವ್ರು ಮಾಡ್ತಾ ಇದಾರೆ ಅಂತ. ಅನ್ಯಾಯ ಅಷ್ಟಿಷ್ಟಲ್ಲ, ಯಾವ ಹಂತದಲ್ಲೂ ಇವರು ತಾವು ಸರಿ ಮಾಡ್ತಿದ್ದೇವೆ ಅಂತ ಹೇಳ್ಕೊಳೋ ಅಂಥದ್ದು ಪ್ರಾಜೆಕ್ಟ್ ಅಲ್ಲ ಇದು.
ಹ್ಮ್
ನಿಮಗೆ ಸಿಂಪಲ್, ಬಾಕಿದೆಲ್ಲ ಬಿಡಿ, ಇಡೀ ಮನುಕುಲ ಅಥವಾ ಅರಣ್ಯ ನಾಶ ಆಗುವಂಥದ್ದು. ಈ ಕತ್ಲೆಕಾನ್ ಫಾರೆಸ್ಟ್ ಅಂತ ಇದೆಯಲ್ಲ, ಇದು ಎಂಥ ದೊಡ್ಡ ಸೆನ್ಸಿಟಿವ್ ಫಾರೆಸ್ಟ್ ಅಂದರೆ, ಬಯೋಡೈವರ್ಟ್ ಡೈವರ್ಸಿಟಿ ಇದೆ ಅಂದ್ರೆ ಇದಕ್ಕೆ ಎಲ್ಲ, ಅದು ವನ್ಯದಲ್ಲೂ ಹೌದು, ಪ್ರಾಣಿಯಲ್ಲೂ ಹೌದು.
ಹೌದು.
ಅಲ್ಲಿ ಹಳೆ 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 ಸ್ಪೀಶೀಸ್ ಇದೆ. ಒಂದು ಸ್ಪೀಶೀಸ್ ಈಗಷ್ಟೇ ಸುಭಾಷ್ ಚಂದ್ರ ಬಾಟನಿಸ್ಟ್ ಹತ್ರ ನನ್ ನನ್ನ ಹತ್ರ ಮಾಹಿತಿ ಇದೆ, ಅವ್ರ ಹತ್ರ ತಗೊಂಡಿದ್ದೀನಿ.
ಹ್ಮ್
ನೀವು ಸುಧಾ ನಾನು ಎಲ್ಲ ಈ ಒಂದು ವ್ಯೂವರ್ಸ್ ಹೇಳ್ತೀನಿ, ಕತ್ಲೆಕಾನ್ ಫಾರೆಸ್ಟ್ ಅಂತ ಗೂಗಲಲ್ಲಿ ಹೊಡೆದು ನೋಡಿ, can India save Katlakan forest ಅಂತ ಫಾರಿನ್ ಅವ್ರು ಕೇಳಿದ್ದಾರೆ.
ಹಾ ಸರ್.
ಅಂದ್ರೆ ನಾವು ಎಂಥ ಮೂರ್ಖ ಸ್ಥಾನದಲ್ಲಿ ಹೋಗಿ ಹೊರಟಿದ್ದೀವಿ ಅಂತ. ಅವ್ರು ಕತ್ಲೆಕಾನ್ ಫಾರೆಸ್ಟ್ ಬಗ್ಗೆ ಬರ್ದಿದ್ದಾರೆ, better than a Jura Jurassic Park forest ಅಂತ.
ಹ್ಮ್ ಹ್ಮ್
ನೀವು ಅಂದಾಜು ಮಾಡಿ ಎಂಥ ದೊಡ್ಡ ಹಳೆ ಸ್ಪೀಶೀಸ್ ಇದೆ. ಸುಭಾಷ್ ಚಂದ್ರ ಒಂದು ಸ್ಪೀಶೀಸ್ ಬಗ್ಗೆ ಹೇಳ್ತಾರೆ, ನಾಲ್ಕುನೂರು ಮಿಲಿಯನ್ ವರ್ಷದ ಹಳೆ ಸ್ಪೀಶೀಸು ಇಲ್ಲಿದೆ ಅಂತ, ರೇರೆಸ್ಟ್ ರೇರೆಸ್ಟ್ ಸ್ಪೀಶೀಸ್. ಸೊ ಇಂಥ ಫಾರೆಸ್ಟನ್ನ ಇವರು ತೆಗೆಕೊಂಡಿದ್ದಾರೆ ಅಂದ್ರೆ ಇವ್ರೆಂತ ಸರ್ವನಾಶ ಮಾಡಕ್ ಬರೀ ಫಾರೆಸ್ಟ್ ಅಲ್ಲ, ನಮ್ಮ ಎಡದಂಡೆ ಬಲದಂಡೆ ಜನರದ್ದು ತತ್ತರಿಸ್ತಾ ಹೋಗ್ತಾ ಇದ್ದಾರೆ, ಎಲ್ಲ ಉಪ್ಪು ನೀರು ಬಂದ್ಬಿಡ್ತದೆ.
ಮತ್ತು ಈ ಏನು ಗೊತ್ತಾ, ಈ ಪ್ರವಾಸ ಉದ್ಯಮದಿಂದ ಏನೋ ನಮ್ಮ ಯುವಕರು ಒಂದಿಷ್ಟು ಜೀವನ ನಡೆಸೋದಕ್ಕೆ ಹೊರಟಿದ್ದಾರೆ ಹೊನ್ನಾವರ ಭಾಗದಲ್ಲಿ, ಅದು ತೆಗೆಯಕ್ಕೆ ಹೊರಟಿದ್ದಾರೆ. ಮೀನುಗಾರರಿಗೂ ಆ ಕಡೆ ತೆಗೆದ್ರು, ಸರ್ವನಾಶ ಮಾಡ್ತಾ ಇದ್ದಾರೆ. ಇದೆಲ್ಲ ಪ್ರಾಜೆಕ್ಟ್ ಮಾಡೋದು ನಾವು ನೋಡ್ತಾ ಇದೀವಿ. ಒಂದಿಷ್ಟು ಪ್ರಾಜೆಕ್ಟ್ ನಮ್ಮ ಕುಮಟಾದಲ್ಲೇ ನೋಡಿದ್ದೀನಿ ನಾನು. ಈ ಏನದು ಒಳಚರಂಡಿ ಅಂತ ಹಾಕಿ ನೂರು ಕೋಟಿ ಲೂಟಿ ಮಾಡ್ದಂತ ನೋಡಿದ್ದೀನಿ. ಎಲ್ಲ ಆರೋಪ ಅಂತಲ್ಲ, ಸತ್ಯ, ನೈಜ ನೈಜ ಏನು ಫ್ಯಾಕ್ಟ್ ಇದೆ ಅದು ಹೇಳ್ತಾ ಇದ್ದೀನಿ.
ಸರ್, ಆರೋಪ ಮಾಡ್ತಿದ್ದೀರಾ?
ನಂಗೆ ಯಾರ ಬಗ್ಗೂ ಆರೋಪ ಮಾಡ್ತಾ ಇಲ್ಲ, ಬಟ್ ನಡೆದಂಥದ್ದು ನೀವೇ ಹೇಳಬೇಕು.
ಓಕೆ.
ನೀವು ಅಲ್ಲಿ ಎಲ್ಲಿ ಒಂದೇ ಒಂದು ಅದರೊಳಗೆ ಎರಡು ಕುಮಟಾ ಹೊನ್ನಾವರದಲ್ಲಿ ಒಳಚರಂಡಿ ಏನಿದೆಲ್ಲ, ಒಂದೇ ಒಂದು ಕಡೆ ನೀರು ಪಾಸ್ ಆದದಿದ್ರೆ ಹೇಳ್ಬಿಡಿ, ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ.
ಹ್ಮ್. <chuckles> ಓಕೆ.
ಹಾಗಾಗಿ ಪ್ರಾಜೆಕ್ಟ್ ಮಾಡೋದು ಉದ್ದೇಶ ದುಡ್ಡು ಲೂಟಿ ಮಾಡೋದಕ್ಕೆ ಹೊರತು ಬೇರೆ ಏನಲ್ಲ. ಇಲ್ಲಿ ಬಗ್ಗೆ ಹೇಳಬೇಕು ಅಂದರೆ, ಈ ಕೆ ಪಿ ಸಿ ಈಗೇನು ಪ್ರಾಜೆಕ್ಟ್ ಆಗ್ತಾ ಇದೆಯಲ್ಲ, ಅದಕ್ಕೆಲ್ಲ ಕೈವಾಡಗಳೇ ಭಾಳ ಇದೆ.
ಹ್ಮ್.
ಕಾಣದ ಕೈ ಅದು ಎಲ್ಲ ಕಡೆಯಿಂದ ಇರ್ತದೆ ದುಡ್ಡು ಮಾಡುವಂಥದ್ದು. ನಿಮ್ಗೊಂದು ಅಂಕಿಅಂಶದ ಮೇಲೆ ಹೇಳ್ತೀನಿ.
ಹಾ.
ಶರಾವತಿ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಉದ್ದಕ್ಕೆ ಸಾವಿರದ ನಾಲ್ಕುನೂರ ತೊಂಬತ್ತೇಳು mega megawatt, may be some correction ಅಷ್ಟೇ, ಏನೊಂದು ಐದಾರು ಮೆಗಾವ್ಯಾಟ್ ಕರೆಕ್ಷನ್ ಆಗ್ಬೋದು.
ಹ್ಮ್. ಓಕೆ.
ಅಷ್ಟು ಪ್ರೊಡ್ಯೂಸ್ ಮಾಡುವಂಥದ್ದು ಇಪ್ಪತ್ತೆಂಟು ಟರ್ಬೈನ್ ಮತ್ತು ಜನರೇಟರ್ ಯೂನಿಟ್ ಇದೆ.
ಹ್ಮ್.
ಇವ್ರ ಪ್ರಾಜೆಕ್ಟ್ ಪ್ರ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಪ್ರಕಾರ ಆರ ಎಷ್ಟು ಎಂಟು ಯೂನಿಟ್, ಇನ್ನೂರ ನಲ್ವತ್ತು ವ್ಯಾ ಮೆಗಾವ್ಯಾಟಿಂದ ಎಂಟು ಯೂನಿಟನ್ನು ಮಾಡೋದಕ್ಕೆ ಹೊರಟಿದ್ದಾರೆ.
ಓಕೆ.
ನಂಗೆ ಒಂದೇ ಅರ್ಥ ಆಗೋದಿಲ್ಲ, ಇಪ್ಪತ್ತೆಂಟು ಯೂನಿಟಿಂದ ಸಾ ಒಂದೂವರೆ ಸಾವಿರ ಹತ್ರ ಮೆಗಾವ್ಯಾಟ್ ಕರೆಂಟ್ ಪ್ರೊಡ್ಯೂಸ್ ಆಗ್ತದೆ. ಅದನ್ನೇ ಸ್ವಲ್ಪ ಎಫಿಷಿಯನ್ಸಿ ಚೇಂಜ್ ಮಾಡಿಬಿಟ್ರೆ, ಯಾಕಂದ್ರೆ ಹಳೇ ಮಷಿನ್ಸ್ ಎಲ್ಲ ಇವ್ರು ಒಂದು ಒಂದು ಪ್ರಾಜೆಕ್ಟ್ ಒಂದು ಯೂನಿಟಿಂದ ಎರಡ್ನೂರ ನಲ್ವತ್ತು ಮೆಗಾವ್ಯಾಟ್ ಮಾಡುವಂಥ ಸಾಮರ್ಥ್ಯ ಇರುವಂಥದ್ದು ಟರ್ಬೈನು ಜನರೇಟ್ರು ಇವ್ರಿಗೆ ಆ ಟೆಕ್ನಾಲಜಿ ಇದೆ.
ಹೌದು.
ನಮ್ಮ ಈ ಇಪ್ಪತ್ತೆಂಟು ಯೂನಿಟಲ್ಲಿ ಎಲ್ಲ ಹತ್ತು, ಹದಿನೈದು, ಐವತ್ತು, ನಲ್ವತ್ತು, ನೂರು ಒಳಗೆ ಇದೆ ಎಲ್ಲದು. ಎಲ್ಲದ್ರದ್ದು ಎಫಿಷಿಯನ್ಸಿ ಚೇಂಜ್ ಮಾಡಿದ್ರೆ ನಿಮ್ಗೆ ಹೇಳ್ತೀನಿ, ಒಂದೂವರೆ ಸಾವಿರ ಏನಿದೆಯಲ್ಲ ಇದ್ರದ್ದೇ ಮಷಿನ್ ಗಿಷಿನ್ ಚೇಂಜ್ ಮಾಡಿ, ಟರ್ಬೈನ್ ಚೇಂಜ್ ಮಾಡಿ, ಜನರೇಟರ್ದು ಎಫಿಷಿಯನ್ಸಿ ಚೇಂಜ್ ಮಾಡಿದ್ರೆ ಕನಿಷ್ಠ ಒಂದೂವರೆ ಸಾವಿರ ಏನಿರೋದು ಇದ್ರನ್ನ ತರ್ಟಿ ಟು ಫೋರ್ಟಿ ಪರ್ಸೆಂಟ್ ಹೆಚ್ಚು ಮಾಡಿದ್ರೆ almost three thousand megawatt current produce ಆಗ್ತದೆ.
ಹ್ಮ್. ಓಕೆ.
ಸಾಕಲ್ಲ, ಅದಷ್ಟೇ ಸಾಕಲ್ಲ.
ಹೌದು, ಸಾಕು.
ಮತ್ತೆಂತಕ್ಕೆ ಬೇಕಿತ್ತು ಇವ್ರಿಗೆ ಎರಡು ಸಾವಿರ? ಎರಡು ಸಾವಿರ ಬೇಕಾದದ್ದು ದುಡ್ಡು ಹೊಡೆಯೋಕ್ಕೆ. ಇವ್ರಿಗೆ ಕರೆಂಟ್ ಹೆಚ್ಚು ಮಾಡಬೇಕು ಅಂದ್ರೆ ಅದಷ್ಟೇ ಮಾಡಿದ್ರು ಸಾಕು. ಅದ್ರ ಬಿಟ್ಟು ಬೇಕಷ್ಟು ಕನ್ವೆನ್ಷನಲ್ ಮೆಥಡ್ ಇದೆ. ಈ ಬಿ ಇದ್ರ ಮೇಲೆ ಡ್ಯಾಮ್ ಮೇಲೆ ಸೋಲಾರ್ ಹಾಕ್ಬೋದು, ವಿಂಡ್ ಪ್ರಾಜೆಕ್ಟ್ ಇದೆ, ಇದೆಲ್ಲದೂ ಇದೆ. ಆದ್ರೆ ಇವ್ರಿಗೆ ಅದು ಯಾವುದು ಬೇಡ. ಇವ್ರಿಗೆ ಬೇಕಾಗಿದ್ದು ಪಾಪ ಈ ಡಿ ಸಿ ಮೇಡಮ್ ಏನು ಮಾಡೋಕ್ಕೆ ಸಾಧ್ಯ? ಇವ್ರ ರಿಪೋರ್ಟ್ ಎಲ್ಲ ಗೊತ್ತದೆ, ಅಲ್ಲಿ ಹೆಂಗೆ ಬರೀಬೇಕು ಹಂಗೆ ಬರ್ದು ಕಳಿಸ್ತಾರೆ. ಹಾಗಾಗಿ ನಾನು ಈ ಕೆಲವೊಂದು ಜನಪ್ರತಿನಿಧಿಗಳು ಬಂದು ಹೋರಾಟಕ್ಕೆ ಬರ್ತಾರೆ, ಬಹಳ ಸ್ವಾಗತ ಮಾಡ್ತೀನಿ. ಅವರ ಬೆಂಬಲ ಬಹಳ ಅತ್ಯವಶ್ಯ.
ಹ್ಮ್.
ಜನರು ಹೋರಾಟ ಸಾಕಾಗೋದಿಲ್ಲ, ಜನಪ್ರತಿನಿಧಿಗಳ ಹೋರಾಟ ಬೇಕು. ಆದರೆ ಜನಪ್ರತಿನಿಧಿಗಳು ಅಧ್ಯಯನ ಮಾಡಬೇಕು.
ಹಾ.
ನಾನು ಇದ್ರ ಬಗ್ಗೆ ಹೋಮ್ವರ್ಕ್ ಮಾಡಿ ಎಂಟೈರ್ ರಿಪೋರ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಬರೀ ನಾನು ನಿಮ್ಗೆ ಹೈಲೈಟ್ ಮಾಡಿದೆ, ಟೋಟಲ್ ಟೋಟಲ್ ರಿಪೋರ್ಟ್ ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಓಕೆ.
ಅದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದೀನಿ. ನನಗೆ ಫಾರೆಸ್ಟ್ ಕನ್ಸರ್ವೇಷನ್ ಬಗ್ಗೆ ಗೊತ್ತು, ಹೈಡ್ರೋ ಎಲೆಕ್ಟ್ರಿಕ್ ಸಮಸ್ಯೆ ಬಗ್ಗೆ ಗೊತ್ತು, ಎಲ್ಲದ್ರ ಬಗ್ಗೆ ಗೊತ್ತು. ಇದನ್ನು ಸ್ಟಡಿ ಮಾಡಿ ಅವ್ರು ಹೋಗ್ಬೇಕು. ಇಲ್ಲ ಅಂದ್ರೆ ಈ ಜನಪ್ರತಿನಿಧಿಗಳು ಬಂದರೆ ಬಂದ ಪುಟ್ಟ ಹೋದ ಪುಟ್ಟ, ಪುಟ್ಟನ ಹೆಜ್ಜೆ ಕಾಣೋದಿಲ್ಲ. ಈ ರೀತಿ ಆದರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಜೆಕ್ಟ್ ಬರ್ತದೆ. ಹಾಗಾಗಿ ಬಂದಂಥ ಪ್ರತಿನಿಧಿಗಳಿಗೆ ನಾನು ಸ್ವಾಗತ ಮಾಡ್ತೀನಿ. ಜನರಿಗೆ, ಎಸ್ಪೆಷಲಿ ಜೆನ್ ಜಿ ಅವ್ರು ಏನು ಹೊಸ ಜನ್ರೇಷನ್ ಅವ್ರು ಬಂದಿದ್ದಾರೆ, ನನಗೆ ನೇಪಾಳ ನೆನಪಾಯ್ತು ಇವತ್ತು ಬರಬೇಕಾದ್ರೆ. ಹಾಗಾಗಿ ಮತ್ತೆ ನೇಪಾಳ ಆಗಬಾರ್ದು ಅಂತ ನಾನು ಅಧಿಕಾರಿಗಳಿಗೆ ಹೇಳ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ, ಎಚ್ಚೆತ್ಕೊಳ್ಳಿ. ಇಲ್ದಿದ್ರೆ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇದು ಮತ್ತೊಂದು ನೇಪಾಳ ಆಗ್ತದೆ, ಆಗೋದಕ್ಕೆ ಬಿಡಬೇಡಿ ಅಂತ ನಾನು ವಿನಂತಿ ಮಾಡ್ತೀನಿ.
ಎಂಟು ಸಾವಿರದ ಆರುನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳು ಬಿಡುಗಡೆ ಆಗಿದೆ ಅಂತ ನಿನ್ನೆ ಸಾಗರದ ಎಮ್ ಎಲ್ ಎ ಗೋಪಾಲಕೃಷ್ಣ ಬೇಳೂರವರು ಹೇಳಿಕೆಯನ್ನು ಕೊಟ್ಬಿಟ್ಟಿದಾರಲ್ಲ, ಈಗ ಏನಾಗಬಹುದು ಆಗಿದ್ರೆ? ಬಿಡುಗಡೆ ಆಗಿದೆ ಅಂದ್ರೆ ಅರ್ಥ ಏನು? ಪ್ರಾಜೆಕ್ಟ್ಗೆ ಹಣ ಬಿಡುಗಡೆ ಆಗಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ನ್ಯೂಸ್ ಚಾನಲ್ನಲ್ಲೇ ಕುತ್ಕೊಂಡು ಹೇಳಿದಾರೆ ಅವರು.
ನಾನು ಅದ ಆ ಮಾಹಿತಿ ನನಗೆ ಗೊತ್ತಿಲ್ಲ, ಬಟ್ ಈ ಕಳ್ಳನಾಟಕ ಅಂತೂ ನಡೆದಿದೆ ಅನ್ನೋದು ಗೊತ್ತಿದೆ ನನಗೆ.
ಹಾಂ ಸರ್.
ಹಂಗಾಗಿ ಇವೆಲ್ಲ ಹಂಗಾರೆ ನ ಬಿಡುಗಡೆ ಆಗಿದ್ರೆ ಇದೆಲ್ಲ ಯಾಕೆ ಮಾಡ್ತಾ ಇದ್ದದ್ದು ಇಂಥ ನಾಟಕ ಅನ್ನೋದು ನಮ್ಗೆ ಅರ್ಥ ಆಗೋದಿಲ್ಲ.
ಅದೇ ಈಗ ಜನರಲ್ಲೂ ಮೂಡ್ತಾ ಇರೋ ಭಾವನೆಗಳು ಅದೇ.
ಅದು ಹಾಂ ಹಾಂ
ನಿನ್ನೆ ನ್ಯೂಸ್ ಚಾನಲಲ್ಲಿ ಕುತ್ಕೊಂಡು ಹೇಳಿದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಿದ್ರೆ ಹೋರಾಟಕ್ಕೆ ನಿಮ್ಮ ಸಂಪೂರ್ಣ ಬೆಂಬಲ ಇದೆ.
ಹ್ಞೂ ಹಾಂ ಹೋರಾಟ ಸಂಪೂರ್ಣ ಬೆಂಬಲ ಅಲ್ಲ. ಸಂದರ್ಭ ಬಂದರೆ ನಾನು ನಿಮಗೆ ಗೊತ್ತು, ಈ ಗೋರಕ್ಷಣೆ ಸಂಬಂಧ ಜೈಲು ಸುಧಾ ಹೋದವನು ನಾನು.
ಹಾಂ ಸರ್.
ನ್ಯಾಯಕ್ಕಾಗಿ ಜನರಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರವಾಗಿ ನಿಂತಂಥವನು, ನ್ಯಾಯದ ಪರವಾಗಿ ನಿಂತಂಥವನು. ನಾನು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗೋದಕ್ಕೆ ಸಿದ್ಧ ಇದ್ದೀನಿ. ಆದರೆ ಇಲ್ಲಿ ಜನ ಹೇಳ್ಬೇಕು. ನಾನು ವಿನಂತಿ ಮಾಡ್ತೀನಿ, ಈ ಹೊಳಸಾಲ್ ಜನ ಎದ್ದು ಏಳಲೇಬೇಕು.
ಓಕೆ ಸರ್.
ಯಾಕಂದ್ರೆ ತೀರಾ ಅನ್ಯಾಯ ಆಗ್ತಿರೋದು ಅವ್ರಿಗೆ.
ಹಾಂ ಸರ್.
ಸಂರಕ್ಷಣೆ, ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ, ಇಡೀ ಜಿಲ್ಲೆಯವ್ರ ಜವಾಬ್ದಾರಿ.
ಹ್ಞೂ
ಅದು ನಿಮ್ಗೆ ಉಪ್ಪು ನೀರು ಬರ್ದಿದ್ದಂಗೆ ನೀವು ನೋಡ್ಕೋಬೇಕು. ನೀವು ಒಬ್ಬ ಬರ್ರಿ, ನಾವು ನಿಮ್ಮ ಜೊತೆಗಿದ್ದೀವಿ, ಯಾವ ಮಟ್ಟಕ್ಕಾದ್ರೂ ಹೋಗ್ತೀವಿ, ಪ್ರಾಜೆಕ್ಟ್ ನಿಲ್ಸೋದಕ್ಕೆ ನಾವು ಮುಂದಾಗ್ತೀವಿ. ಮತ್ತೊಂದು ನಿಮ್ಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು, ಎರಡು ಸಾವಿರ ಮೆಗಾವ್ಯಾಟಿಲ್ ಪ್ರ ಕರೆಂಟ್ ಪ್ರೊಡ್ಯೂಸ್ ಮಾಡ್ತೀನಿ ಅಂದ್ರಲ್ಲ, ಇದ್ರ ಟ್ರಾ ಟ್ರಾನ್ಸ್ಮಿಷನ್ ಹೆಂಗೆ ಮಾಡ್ತಾರೆ?
ಹಾಂ ಸರ್. ಹಾಂ
ಯಾಕಂದ್ರೆ ಗೇರ್ಸಪ್ಪದಲ್ಲಿ ಟ್ರಾನ್ಸ್ಮಿಷನ್ ಕೆಪಾಸಿಟಿ ಇರೋದು ಎರಡು ಸ್ಟೇಷನ್ ಇದೆ, ಎರಡು ಟೂ ಫೋರ್ಟಿ ಇದೆ, ಫೋರ್ ಏಯ್ಟಿ ಮೆ ಮೆಗಾವಾಟ್ ಕರೆಂಟನ್ನು ಟ್ರಾನ್ಸ್ಮಿಟ್ ಮಾಡ್ಬೋದು ಇವರು.
ಹಾಂ
ಮತ್ತು ಸಾವಿರದ ಐದುನೂರ ಇಪ್ಪತ್ತು ಮೆಗಾವಾಟ್ ಟ್ರಾನ್ಸ್ಫರ್ ಮಾಡೋದಕ್ಕೆ ಎಷ್ಟು ಮರ ಕಡಿತಾರೆ ಮತ್ತೆ? ಸೊ ಪರಮ ನೀಚತನದ ಕೃತ್ಯ ಈ ಅಧಿಕಾರಿಗಳು ಸರ್ಕಾರಗಳು ಮಾಡ್ತಾ ಇದೆ, ಇದಕ್ಕೆ ವಿರೋಧ ಮಾಡ್ತಾರೆ.
ಓಕೆ ಸರ್, ಧನ್ಯವಾದಗಳು ಚಾನಲ್ನೊಂದಿಗೆ ಸಂವಾದ ನಡೆಸಿದ್ದಕ್ಕೆ. ಧನ್ಯವಾದಗಳು ಸರ್.